ಮುಂಬರುವ ವಿಧಾನಸಭಾ ಚುನಾವಣೆಗೆ ಕಾಂಗ್ರೆಸ್ ಪಕ್ಷದಿಂದ ನಾಮಧಾರಿ ಸಮಾಜದ ಅಭ್ಯರ್ಥಿಗೆ ಟಿಕೆಟ್ ನೀಡದಿದ್ರೆ ಪಕ್ಷದಲ್ಲಿರುವ ನಾಮಧಾರಿ ಮುಖಂಡರು ಸಾಮೂಹಿಕವಾಗಿ ಕಾಂಗ್ರೆಸ್ ತ್ಯಜಿಸೋದಾಗಿ ಕಾಂಗ್ರೆಸ್ ಸೇವಾದಳದ ಮಾಜಿ ಜಿಲ್ಲಾಧ್ಯಕ್ಷ ಪುರುಷೋತ್ತಮ್ ನಾಯ್ಕ್ ಶಿರೂರ್ ಎಚ್ಚರಿಸಿದ್ದಾರೆ. ಅಂಕೋಲ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿರುವ ನಾಮಧಾರಿ ಮುಖಂಡರುಗಳು ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯ ಬಹುಸಂಖ್ಯಾತರಾದ ನಾಮಧಾರಿ ಸಮಾಜವನ್ನ ಕಡೆಗಣಿಸಲಾಗುತ್ತಿದೆ. ಈಗಾಗಲೇ ಜಿಲ್ಲೆಯ ಮೂರು ಕ್ಷೇತ್ರಗಳಲ್ಲಿ ಟಿಕೆಟ್ ಹಂಚಿಕೆಯಾಗಿದೆ. ಉಳಿದ ಕ್ಷೇತ್ರಗಳಲ್ಲಾದರೂ ನಾಮಧಾರಿ ಸಮಾಜದ ಅಭ್ಯರ್ಥಿಗೆ ಟಿಕೆಟ್ ನೀಡುವಂತೆ ಆಗ್ರಹಿಸುತ್ತಿದ್ದೇವೆ ಎಂದರು.
ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ಇಲ್ಲಿ ಆಗಮಿಸ್ತಾರೆ. ನಾವು ಕಾಂಗ್ರೆಸ್ ಪಕ್ಷದ ಬಹಳ ನಿರಂತರವಾಗಿ ಪಕ್ಷದ ಮೇಲೆ ನಮ್ಮ ಸಮಾಜ ಬಹಳ ಜನ ಮೂರು ಲಕ್ಷ ಚಿಲ್ಲರೆ ಮತದಾರರು ನಾವು. ನಮ್ಮನ್ನ ಈ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷ ಕಡೆಗಣಿಸ್ತಿದೆ ಎಂಬ ಭಾವನೆ ನಮ್ಮಲ್ಲಿ ಬಂದಿದೆ. ಯಾಕಂದ್ರೆ ಕುಮಟಾ, ಸಿರ್ಸಿ ಎರಡು ಕ್ಷೇತ್ರ ಖಾಲಿ ಇದೆ. ಅಲ್ಲಿ ಈಡಿಗರಿಗೆ ನಾಮಧಾರಿ ಸಮಾಜಕ್ಕೆ ನೀಡಬೇಕಂತೇಳಿ ನಮ್ಮ ಆಗ್ರಹ. ಅದಲ್ಲದೆ ನಮ್ಮ ಸಮಾಜಕ್ಕೆ ಹಿಂದೆ ಬಹಳ ನಲವತ್ತು ಏಳರಿಂದ ನಮ್ಮ ಸಮಾಜ ನಾಲ್ಕು ಸೀಟು ಎಮ್ ಎಲ್ ಎ ಆಗು, ಒಂದು ಎಂ ಪಿ ಆಗು. ಈ ಸಲ ನಮ್ಮ ಸಮಾಜಕ್ಕೆ ಕಾಂಗ್ರೆಸ್ನವರು ಕಡೆಗಣಿಸ್ತಾ ಇದ್ದಾರೆ ಎಂಬ ಭಾವನೆ ನಮ್ಮಲ್ಲಿ ಬಂದಿದೆ. ಇದೀಗ ನಮ್ಮ ಪತ್ರಿಕಾಗೋಷ್ಠಿಯಿಂದ ನಾವು ನಾ ಈಡಿಗರು ಬಹಳ ಆಕ್ರೋಶ ವ್ಯಕ್ತಪಡಿಸಿದ್ದೀವಿ. ನಮ್ಮ ಪಕ್ಷದ ನಮ್ಮ ಜಾತಿಯ ಯಾವ್ದಾದ್ರು ಒಬ್ಬರಿಗೆ ಟಿಕೆಟ್ ಕೊಡಬೇಕು. ಎರಡು ಕ್ಷೇತ್ರ ಖಾಲಿ ಇದೆ, ಸಿರ್ಸಿ ಮತ್ತು ಕುಮಟಾ. ಅಲ್ಲಿ ಯಾವ್ದಾದ್ರು ಒಂದರಲ್ಲಾರು ನಮ್ಮ ಪಕ್ಷಕ್ಕೆ ನಾಮಧಾರಿಯಿಂದ ಟಿಕೆಟ್ ಕೊಡ್ಬೇಕಂತೇಳಿ ನಾವು ನಾಮಧಾರಿ ಅಂಕುರ ನಾಮಧಾರಿ ಸಮಾಜದ ಕಾಂಗ್ರೆಸ್ ಮುಖಂಡರು ಆಗ್ರಹವನ್ನು ವ್ಯಕ್ತಪಡಿಸ್ತೀವಿ.
ಕಾಂಗ್ರೆಸ್ ಪಕ್ಷದ ಹಿಂದುಳಿದ ವರ್ಗದ ಮಾಜಿ ಜಿಲ್ಲಾಧ್ಯಕ್ಷ ನ್ಯಾಯವಾದಿ ಭೈರವ ನಾಯ್ಕ್ ಮಾತನಾಡಿ, ಪ್ರತಿ ಚುನಾವಣೆಯಲ್ಲೂ ನಾಮಧಾರಿ ಸಮಾಜಕ್ಕೆ ಅನ್ಯಾಯವಾಗ್ತಿದೆ. ಈ ಸಮಾಜದ ಅಭ್ಯರ್ಥಿಗಳನ್ನ ಕಡೆಗಣಿಸಲಾಗ್ತಿದೆ. ಪಕ್ಷದ ಜಿಲ್ಲಾಧ್ಯಕ್ಷ ಭೀಮಣ್ಣ ನಾಯ್ಕರನ್ನ ಕಡೆಗಳಿಗೆಯಲ್ಲಿ ಬದಲಾಯಿಸಲಾಗಿದೆ. ನಮ್ಮ ಸಮಾಜಕ್ಕೆ ಪ್ರಾತಿನಿಧ್ಯ ನೀಡಿ ಒಂದಾದ್ರೂ ಕ್ಷೇತ್ರಕ್ಕೆ ಟಿಕೆಟ್ ನೀಡದಿದ್ರೆ ಇದರ ಪರಿಣಾಮವನ್ನ ಪಕ್ಷ ಅನುಭವಿಸಬೇಕಾಗುತ್ತದೆ. ಇದು ನಮ್ಮ ಆಗ್ರಹವಲ್ಲ, ಎಚ್ಚರಿಕೆ ಎಂದರು.
ಒಂದೇ ಪಕ್ಷದವರಿಗೆ ನಾವು ತಕ್ಕ ಪಾಠವನ್ನ ಕಲಿಸಬೇಕಾಗ್ತದೆ. ಈಗಾಗಲೇ ಉತ್ತರ ಕನ್ನಡದಲ್ಲಿ ಆರು ಸೀಟಲ್ಲಿ ನಾಲ್ಕು ಸೀಟ್ಗಳು ಡಿಕ್ಲೇರ್ ಆಗಿ ಹೋಗಿದೆ ಯಾರ್ಯಾರಿಗಂತ. ಅದಕ್ಕೆ ನಮ್ದು ಯಾವ್ದು ತಕರಾರಿಲ್ಲ. ಆಯ್ತು, ಉಳಿದ ಎರಡರಲ್ಲಾದ್ರೂ ನಮಗೆ ಪಕ್ಷ ಪರಿಗಣನೆ ಮಾಡ್ಲಿ ನಮ್ಮ ಜಾತಿ ಜನರಿಗೆ. ಒಂದು ವೇಳೆ ನಾವು ನಮ್ಮ ಪಕ್ಷದ ಧುರೀಣರು ನಮ್ಮ ಜಾತಿ ಕ್ಯಾಂಡಿಡೇಟ್ ಅನ್ನ ಈಗ ಶಿರಸಿ ಸಿದ್ದಾಪುರ ಆಗ್ಲಿ ಅಥವಾ ಕುಮಟಾದಲ್ಲಾಗ್ಲಿ ನಾವು ಬೇರೆ ರೀತಿಯಲ್ಲಿ ನಾವು ನಮ್ಮ ಜನ ಜಾತಿಗೆ ಸಂದೇಶವನ್ನ ಕಳಿಸ್ಬೇಕಾಗ್ತದೆ ಅಂತ ಹೇಳ್ತಾ, ಮತ್ತು ನಮ್ಮ ಮುಖಂಡರುಗಳಿಗೆ, ಜಿಲ್ಲೆಯ ಮುಖಂಡರುಗಳಿಗೆ ಹಾಗೂ ರಾಜ್ಯ ಮುಖಂಡರುಗಳಿಗೆ ನಾನು ಇಲ್ಲಿ ಆಗ್ರಹಿಸುವುದೇನೆಂದ್ರೆ, ಉಳಿದ ಎರಡು ಟಿಕೆಟ್ ಅನ್ನು ನಮ್ಮ ಜಾತಿ ಜನರವರಿಗೆ ನೀಡಬೇಕಾಗಿ ಈ ಮೂಲಕ ಆಗ್ರಹಿಸ್ತಾ ಇದ್ದೇನೆ.
ತಾಲೂಕ್ ಪಂಚಾಯತ್ ಸ್ಥಾಯಿ ಸಮಿತಿಯ ಮಾಜಿ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಮಾತನಾಡಿ, ನಾವು ಬಂಗಾರಪ್ಪನವರ ಕಟ್ಟ ಅಭಿಮಾನಿಗಳು. ಅಂದಿನಿಂದಲೂ ಕಾಂಗ್ರೆಸ್ ಪಕ್ಷವನ್ನೇ ಬೆಂಬಲಿಸುತ್ತಾ ಬಂದಿದ್ದೇವೆ. ದೇವರಾಯ್ ನಾಯ್ಕರು ನಾಲ್ಕು ಬಾರಿ ಆಯ್ಕೆಯಾಗಿ ದಾಖಲೆ ನಿರ್ಮಿಸಿದ್ದರೂ ನಂತರದ ದಿನಗಳಲ್ಲಿ ಇಂತಹ ಪ್ರಬಲ ಸಮಾಜಕ್ಕೆ ಟಿಕೆಟ್ ನೀಡದೆ ತಾರತಮ್ಯ ಮಾಡಲಾಗ್ತಿದೆ. ಈ ಸಲವೂ ಅನ್ಯಾಯವಾದರೆ ಕಾಂಗ್ರೆಸ್ ಪಕ್ಷದಲ್ಲಿರುವ ನಾಮಧಾರಿ ಮುಖಂಡರು ಸಾಮೂಹಿಕವಾಗಿ ಪಕ್ಷ ತ್ಯಜಿಸಿ ತಟಸ್ಥರಾಗಬೇಕಾಗಬಹುದು ಎಂದರು.
ನಾಮಧಾರಿಗಳ ಜನಸಂಖ್ಯೆ ಇದ್ರು ನಮ್ಮ ನಾಮಧಾರಿ ಸಮಾಜಕ್ಕೆ ಅನ್ಯಾಯ ಆಗುವುದು ಯಾಕನ್ನೋದು ನಾವು ತಿಳಿದುಕೊಳ್ಬೇಕಾಗಿದೆ. ಯಾಕಂತಂದ್ರೆ ಇಷ್ಟೆಲ್ಲ ವರ್ಷ ರಾಜಕಾರಣದಲ್ಲಿ ದೇವರಾಯ ನಾಯ್ಕ ಅವರು ಸತತ ನಾಲ್ಕು ಬಾರಿ ಎಂ ಪಿ ಆಗಿ ಆಮೇಲೆ ದೇವರಾಯ ನಾಯ್ಕ ಅವರು ಸೋಲಿಲ್ಲ, ಆದರೂ ಅವರಿಗೆ ಟಿಕೆಟ್ ತಪ್ಪಿಸಿದ್ರು. ಅಂತ ಸಮಯದಲ್ಲೂ ನಾಮಧಾರಿಗಳನ್ನು ಒಗ್ಗೂಡಿ ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸುತ್ತಾ ಬಂದಿದ್ದೀವಿ ನಾವು. ಆದ್ರೆ ಇಂಥ ಟೈಮ್ನಲ್ಲಿ ಈ ಬಾರಿ ನಮ್ಮ ನಾಮಧಾರಿ ಸಮಾಜಕ್ಕೆ ಒಂದು ಕಡೆಗೂ ಸೀಟ್ ಇಲ್ಲ ಅನ್ನುವ ವರದಿಯನ್ನು ನೋಡಿ ನಮಗೆ ತುಂಬಾ ಬೇಸರ ಸಂಗತಿ ಆಗಿದೆ. ಅದಕ್ಕಾಗಿ ಹೇಗೆ ಮೂರು ಸೀಟು ಡಿಕ್ಲೇರ್ ಆಗಿದೆ ಮತ್ತು ಮೂರು ಸೀಟ್ ಬ್ಯಾಲೆನ್ಸ್ ಇದೆ. ಆ ಮೂರು ಸೀಟ್ನಲ್ಲಿ ಎರಡು ಕುಮಟಾ ಮತ್ತು ಸಿರ್ಸಿ ಕ್ಷೇತ್ರದಲ್ಲರೂ ನಮ್ಮ ನಾಮಧಾರಿ ಸಮಾಜಕ್ಕೆ ಸೀಟ್ ಕೊಟ್ ಕೊಡಬೇಕು. ಇಲ್ಲದಿದ್ರೆ ನಾವು ಆ, ತಟಸ್ಥ ಆಗುವಂತ ಪರಿಸ್ಥಿತಿನೂ ಬರ್ಬೋದು. ಯಾಕಂತಂದ್ರೆ ನಮ್ಮ ನಾಮಧಾರಿಗಳಿಗೆ ಅನ್ಯಾಯ ಆದ್ರೆ ನಾವು ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮತ್ತು ನಮ್ಮ ರಾಜಕೀಯ ರಂಗದಲ್ಲಿ ನಮಗೆ ಪ್ರತಿಯೊಂದರಲ್ಲೂ ಮೆಟ್ಟುವ ಪರಿಸ್ಥಿತಿಯಲ್ಲೇ ಬಂದಿದೆ. ಅದನ್ನು ನಾವು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ದಿನದಲ್ಲಿ ತಕ್ಕ ಪಾಠವನ್ನು ಕಲಿಸಬೇಕಾಗ್ತದೆ. ಅದ್ರ ಬಗ್ಗೆ ಸಂದೇಶವನ್ನು ನಾವು ಕೊಡ್ತಿದ್ದೇವೆ. ಮತ್ತೆ ನಮ್ಮ ಹೆಚ್ಚಿನದಾಗಿ ನಾವು ಬಂಗಾರಪ್ಪನ ಅಭಿಮಾನಿಗಳಿದ್ದೇವೆ. ಆದ್ರೆ ಬಂಗಾರಪ್ಪನ ಅಭಿಮಾನಿಗಳಿದ್ದು ನಾವು ನಮ್ಗೆ ಈ ಒಂದು ನ್ಯಾಯಯುತವಾದ ಒಂದು ಬೇಡಿಕೆಗೆ ನಮ್ಗೆ ಸ್ಪಂದಿಸಲಿಲ್ಲ ಆದ್ರೆ ನಮ್ಗೆ ತುಂಬಾ ನೋವಾಗ್ತದೆ ಹೇಳ್ತಾ ಮುಂದಿನ ದಿನದಲ್ಲಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಎಚ್ಚರಿಕೆ ಗಂಟೆಯನ್ನು ಬಾರಿಸುವ ಇದ್ದೀವಿ ಎಂದು ಹೇಳ್ತಾ ನನ್ನ ಮಾತನ್ನು.
ಸುದ್ದಿಗೋಷ್ಠಿಯಲ್ಲಿ ಪುರಸಭೆಯ ಸದಸ್ಯ ವಿಶ್ವನಾಥ್ ನಾಯ್ಕ್, ಜಯಪ್ರಕಾಶ್ ನಾಯ್ಕ್, ಪ್ರಮುಖರಾದ ಉಮೇಶ್ ನಾಯ್ಕ್, ಸುರೇಶ್ ನಾಯ್ಕ್ ಅಸ್ಲಗದ್ದೆ, ಸತೀಶ್ ನಾಯ್ಕ್ ಬೇಳ, ರತ್ನಾಕರ್ ನಾಯ್ಕ್ ಬೇಳ, ದತ್ತಾತ್ರೇಯ ನಾಯ್ಕ್ ಉಪಸ್ಥಿತರಿದ್ದರು. ಗೋಕರ್ಣ ತದಡಿ ಬೇಲೆಖಾನ ಶ್ರೀ ಅಳವಿ ಆಂಜನೇಯ ದೇವರ ವರ್ಧಂತಿ ಉತ್ಸವ ಮಾರ್ಚ್ ಮೂವತ್ತರಂದು ಅದ್ದೂರಿಯಾಗಿ ನಡೆಯಲಿದೆ. ಮಾರ್ಚ್ ಮೂವತ್ತರಂದು ಮುಂಜಾನೆಯಿಂದ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಪೂರ್ವಾಹ್ನ ಹನ್ನೊಂದು ಮೂವತ್ತಕ್ಕೆ ಪೂರ್ಣಾಹುತಿ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅಳವಿ ಪೂಜೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಲಿದ್ದು, ನಂತರ ಅನ್ನ ಸಂತರ್ಪಣೆ ನಡೆಯಲಿದೆ. ಸಂಜೆ ಐದು ಗಂಟೆಯಿಂದ ಶ್ರೀ ಆಂಜನೇಯ ಮೂರ್ತಿಯನ್ನ ಹೊತ್ತ ವಿಶೇಷ ಪಲ್ಲಕ್ಕಿ ಉತ್ಸವವು ಬೇಲೆಕಾನ ಜಟಗಾದೇವರ ಸನ್ನಿಧಿಯಿಂದ ಆರಂಭಗೊಂಡು ತದಡಿಯ ಶ್ರೀ ಅಶ್ವತ್ಥ ಗಣಪತಿ ದೇವಸ್ಥಾನದವರೆಗೆ ತೆರಳಿ ನಂತರ ಶ್ರೀ ಅಬ್ಬಿಜಟ್ಟಿ ದೇವರ ಸನ್ನಿಧಿಗೆ ಆಗಮಿಸಿ ಪುನಃ ಸನ್ನಿಧಿಗೆ ಮರಳಲಿದೆ. ನಂತರ ಮಹಾಮಂಗಳಾರತಿ, ಪ್ರಸಾದ ವಿತರಣೆ ಸೇರಿದಂತೆ ಇನ್ನಿತರ ಕಾರ್ಯಕ್ರಮ ನಡೆಯಲಿದೆ. ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಶ್ರೀ ಅಳವಿ ಆಂಜನೇಯ ದೇವಸ್ಥಾನ ಸಮಿತಿಯವರು ಪ್ರಕಟಣೆಯಲ್ಲಿ ವಿನಂತಿಸಿದ್ದಾರೆ. Karwar ತಾಲೂಕಿನ ದೇವಳಮಕ್ಕಿ ಗ್ರಾಮದ ಶ್ರೀ ದತ್ತಾತ್ರೇಯ ದೇವರ ವಾರ್ಷಿಕ ರಥೋತ್ಸವ ಮಂಗಳವಾರದಂದು ವಿಜೃಂಭಣೆಯಿಂದ ನಡೆಯಿತು. ಬೆಳಿಗ್ಗೆ ಭಕ್ತಾದಿಗಳಿಂದ ಮನೆ ಮನೆಗೆ ತೆರಳಿ ಭಿಕ್ಷಾಟನೆ, ನಂತರ ಶ್ರೀದೇವರ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸಂಪ್ರದಾಯದಂತೆ ಜರುಗಿದವು. ಶ್ರೀದೇವರ ರಥಾರೋಹಣ ಪೂಜೆ ಹಾಗೂ ದೇವರ ಮಹಾಪೂಜೆ ಆದ ನಂತರ ಮುಂಬೈನ ದತ್ತು ನಾರಾಯಣ್ ಪೊಕಳೆಯವರಿಂದ ಭಕ್ತಾದಿಗಳಿಗೆ ಸಾರ್ವಜನಿಕ ಅನ್ನ ಸಂತರ್ಪಣೆ ಹಮ್ಮಿಕೊಳ್ಳಲಾಗಿತ್ತು. ಬಳಿಕ ರಾತ್ರಿ ಶ್ರೀ ದತ್ತಾತ್ರೇಯ ದೇವರ ವಾರ್ಷಿಕ ಅದ್ದೂರಿ ರಥಾರೋಹಣ ಮತ್ತು ದೇವರ ಮಹಾಪೂಜೆ ನಂತರ ಅದೇ ದಿನ ರಾತ್ರಿ ವೈಶ್ಯವಾಣಿ ಸಮಾಜ ಹಳಗಧೋಲ್ ಮತ್ತು ಉಳಗ ಇವರ ವತಿಯಿಂದ ಹಾಗೂ ದತ್ತಾತ್ರೇಯ ನವ್ಯ ತರುಣ ನಾಟ್ಯ ಮಂಡಳಿ ದೇವಳಮಕ್ಕಿಯವರಿಂದ ಸುಜಿತ್ ನಾಯ್ಕ್ ಅವರ್ಸ ವಿರಚಿತ ಧರಣಿ ಮಂಡಳದೊಳಗೆ ಬೆಂಕಿ ಬಿರುಗಾಳಿ ಎಂಬ ಕನ್ನಡ ನಾಟಕ ಪ್ರದರ್ಶನಗೊಂಡಿತು.
ನಿಮ್ಮ ಹಣೆಗೆ ಪ್ರೀತಿಯಿಂದ ಮುತ್ತಿಟ್ಟ ಈ ನಿಮ್ಮ ಅಮ್ಮಳನ್ನ <laughs> ಕಾಮದ ಮತ್ತಿನಲ್ಲಿ ಮುತ್ತಿಡಬೇಕು ಎಂದು ಹಾಣಿಸುತ್ತಿರುವಾಗ ಎಮ್ಮೆ ಎಮ್ಮೆ ಎಂದು ಅಪಸ್ವರದಿಂದ ಕೂಗಿ ನನ್ನ ಕಾಮರಸಕ್ಕೆ ಭಂಗ ತರಲು ನಿಮಗದೆಷ್ಟು ಧೈರ್ಯ?
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ Memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.